Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನೀವು ನೋಡ್ತಿದ್ದೀರಾ Harshitha Beeresh vlogs. So ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಒಂದು ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು ನಿಮ್ಮೆಲ್ಲರಿಗೂ. ಸೊ ಏನದಂತಂದರೆ, ನಾನು ಗೃಹಮಂತ್ರಿಗೆ ಸೆಲೆಕ್ಟ್ ಆಗಿದ್ದು ಮತ್ತು ಅವ್ರು ಬಂದು ಶೂಟ್ ಮಾಡಿದ್ದು ಎಲ್ಲ ನಾನು ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೀನಿ ನಿಮಗೆ. ಸೊ ಅದು ಪ್ರಾಸೆಸ್ ಹೆಂಗಾಯಿತು, ಯಾವ ಥರ ಏನದು ಅಲ್ಲಿಗೆ ಅಪ್ಲೈ ಮಾಡಬೇಕು, ಅಥವಾ ಯಾವ ಥರ ಸೆಲೆಕ್ಟ್ ಮಾಡ್ತಾರೆ, ಎಷ್ಟು ದಿನಕ್ಕೆ ಸೆಲೆಕ್ಟ್ ಮಾಡ್ತಾರೆ, ಈ ಥರದ್ದೆಲ್ಲ ತುಂಬ ಕ್ವಶನ್ಸು ನನಗೆ ವಾಟ್ಸಪ್ಪಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ, ಅದಾದಮೇಲೆ ಯೂಟ್ಯೂಬಲ್ಲಿ ಕೂಡ ಕ್ವಶನ್ಸ್ ಕೇಳಿದ್ದಾರೆ ತುಂಬ ಜನ. ಸೊ ಎಲ್ಲರಿಗೂ ನಾನು ಆನ್ಸರ್ ಮಾಡಿಕೊಂಡು, ಅಂದರೆ ಒಂದೊಂದೇ ಆನ್ಸರ್ ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನಿಲ್ಲಿ ಫುಲ್ ಪ್ರಾಪರಾಗಿ ವೀಡಿಯೋ ಮಾಡೋಣ ಅಂತ ಬಂದಿದ್ದೀನಿ. So let's start the video. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವೀಡಿಯೋಸ್ ನಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಸೊ ಫಸ್ಟ್ ಟಾಪಿಕ್ಕಿಗೆ ಬಂದುಬಿಡ್ತೀನಿ ನಾನು.
ಸೊ ಫಸ್ಟು ನನ್ನ ಸ್ಟೋರಿಯಿಂದನೇ ಶುರು ಮಾಡ್ತೀನಿ ನಾನು. ಹೇಗೆ ಸೆಲೆಕ್ಟ್ ಆದೆ, ಹೇಗೆ ಅಪ್ಲೈ ಮಾಡಿದೆ ನಾನು ಅಂತ ಅಂದ್ಬಿಟ್ಟು. ಹೀಗೆ ಒಂದಿನ ರ್ಯಾಂಡಮ್ ಆಗಿ.
ಹಾಗೆ ಮಮ್ಮಿ ಒಂದಿನ ಕಾಲ್ ಮಾಡಿದ್ರು. ಕಾಲ್ ಮಾಡಿಬಿಟ್ಟು ನನಗೆ ಗೊತ್ತಿತ್ತು ಹಿಂಗೆ ಸುವರ್ಣ ಗೃಹಮಂತ್ರಿ ಬರ್ತಿದೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನನಗೆ ಸುವರ್ಣ ಸೂಪರ್ ಸ್ಟಾರ್ ಇತ್ತಲ್ವ, ಅವಾಗ sixty six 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 hundred episodes ಆಗಿತ್ತು ಅಂತ ಅಂದ್ಬಿಟ್ಟು ಒಂದು ಒಂದಷ್ಟು ಜನ ಲೇಡೀಸ್ನ ಕರೆಸಿ ಒಂಥರ ಪಾರ್ಟಿ ಥರ ಅರೇಂಜ್ ಮಾಡಿದರು. ಸೊ ಅಲ್ಲಿ ನಮ್ಮದೊಂದು ಗ್ರೂಪ್ ಆಗಿತ್ತು, ಸುವರ್ಣ ಸೂಪರ್ ಸ್ಟಾರ್ಸ್ ಅಂತ ಅಂದ್ಬಿಟ್ಟು ಲೇಡೀಸ್ ಗ್ರೂಪು. ಅದರಲ್ಲಿ ಒಬ್ಬರು ಲೇಡಿ ಸೆಲೆಕ್ಟ್ ಆಗಿದ್ರು. ಅಂದರೆ ಅವ್ರನ್ನ ಇವರೇ ಸೆಲೆಕ್ಟ್ ಮಾಡಿದರು, ಅಂದರೆ ಸುವರ್ಣದವರೇ. Because ಅವ್ರು ಸ್ವಲ್ಪ ಪಾಪ್ಯುಲರ್ ಇದ್ದಾರೆ ಅವರು ಅಂತ ಅಂದ್ಬಿಟ್ಟು ಅವರೇ ಸೆಲೆಕ್ಟ್ ಮಾಡಿ ಅವ್ರ ಮನೇಲೆ ಫಸ್ಟ್ ಶೂಟ್ ಮಾಡಿದ್ದು. ನಾನು ಅವಾಗ ಅನ್ಕೊತಿದ್ದೆ ಹೆಂಗೆ ಸೆಲೆಕ್ಟ್ ಆದರು ಅಂತ. ಬಟ್ ಅವ್ರು ಹೇಳಿದ್ರು ಹೆಂಗೆ ಸೆಲೆಕ್ಟ್ ಆಗೋದು ಅಂತ ನನಗೂ ಗೊತ್ತಿಲ್ಲ, ಅವ್ರಾಗ ಅವರೇ ಸೆಲೆಕ್ಟ್ ಮಾಡಿದ್ದು ನಮ್ಮನ್ನು ಅಂತ ಅಂದ್ಬಿಟ್ಟು. ಸರಿ ಬಿಡು ಹೋಗ್ಲಿ, ಇನ್ನೇನು ಮಾಡೋಕ್ಕಾಗತ್ತೆ ನೋಡೋಣ, ಮುಂದಕ್ಕೆ ಲಿಂಕ್ ಗಿಂಕ್ ಹಾಕಿದ್ರೆ ಸೇಮ್ ಸುವರ್ಣ ಸೂಪರ್ ಸ್ಟಾರ್ ಥರನೇ ಲಿಂಕ್ ಹಾಕಿದ್ರೆ ಅದಕ್ಕೆ ಹೋಗಿ ನೋಡ್ಕೊಂಡು ಮಾಡೋಣ ಅಂತ, I mean apply ಮಾಡೋಣ ಅಂತ ಅಂದ್ಕೊಂಡಿದ್ದಿದ್ದು. ಬಟ್ ಏನಂದರೆ ಈ ಈ ಶೋನಲ್ಲಿ ಅವರು ಲಾಸ್ಟಲ್ಲಿ ಹೇಳ್ತಾರೆ ಹೆಂಗೆ ನೀವು ಅಪ್ಲೈ ಮಾಡಬೇಕು ಅಂತ ಅಂದ್ಬಿಟ್ಟು. ನಾನು ಶೋನೇ ನೋಡ್ತಿರ್ಲಿಲ್ವಲ್ಲ, ಸೊ ನಾನು ನಂಗೆ ಗೊತ್ತಿರಲಿಲ್ಲ ಹೆಂಗೆ ಅಪ್ಲೈ ಮಾಡೋದಂತ. ಸರಿ ರ್ಯಾಂಡಮ್ ಆಗಿ ಒಂದಿನ ಮಮ್ಮಿ ಕಾಲ್ ಮಾಡಿಬಿಟ್ಟು ಹೇಳಿದ್ರು, ಅವರು ಒನ್ ಓ ಕ್ಲಾಕ್ಗೆ ಊಟಕ್ಕೆ ಬರ್ತಾರೆ ಮನೆಗೆ, ಹತ್ರನೇ ಇರೋದ್ರಿಂದ ಊಟಕ್ಕೆ ಬರ್ತಾರೆ. ಸೊ ಅವಾಗ ಅವರು ಸುವರ್ಣ ಚಾನಲ್ ಹಾಕ್ಕೊಂಡು ನೋಡ್ತಿರ್ತಾರೆ. ಅದು ಯಾಕೆ ನೋಡಿದ್ರು ನನಗೂ ಗೊತ್ತಿಲ್ಲ, ಯೂಶ್ವಲಿ ಅವ್ರು ನೋಡಲ್ಲ ಸುವರ್ಣ ಎಲ್ಲ. ಅವತ್ತು ಕಾಲ್ ಮಾಡಿ ಹೇಳಿದ್ರು ನನಗೆ, ಹಿಂಗೆ ಸುವರ್ಣ ಸೂಪ್ I mean ಸುವರ್ಣ ಗೃಹಮಂತ್ರಿಗೆ ನೀನು ಯಾಕೆ ಅಪ್ಲೈ ಮಾಡಬಾರ್ದು, ಅಪ್ಲೈ ಮಾಡು ಅಂತ ಹೇಳಿದ್ರು. ಸರಿ ನನಗೆ ಅದ್ರದ್ದು ಲಿಂಕ್ ಏನಾದರೂ ಇದ್ದರೆ ಅಥವಾ ಫೋನ್ ನಂಬರ್ ಏನಾದರೂ ಡಿಸ್ಪ್ಲೇ ಮಾಡಿದ್ರೆ ಅದನ್ನು ಕಳಿಸಿ ಅಂತ ಹೇಳಿದೆ. ಅವರು ಕಳಿಸ್ತೀನಿ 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 ಅಂದ್ಕೊಂಡು ಕಳಿಸ್ಲೇ ಇಲ್ಲ. ಆಮೇಲೆ ನಾನು ಒಂದಿನ ಟೆ ಚೆಕ್ ಮಾಡಿದೆ ಯೂಟ್ಯೂಬಲ್ಲೂ ಕೂಡ, ಹೇಗೆ ಮಾಡೋದು, I mean apply ಮಾಡೋದು ಅಂತ ಅಂದ್ಬಿಟ್ಟು. ಸೊ ನೋಡಿದಾಗ ಯಾವುದು ಯಾವುದೂ ಲಿಂಕ್ ಇರಲಿಲ್ಲ, ಮತ್ತು ನಂಬರ್ ಕೂಡ ಯಾವುದೂ ಕೊಟ್ಟಿರಲಿಲ್ಲ ಅವರು. ಸೊ ನಾನೇನು ಮಾಡಿದೆ, ಸರಿ ಬಿಡು ಅಂತ ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ. ನಮ್ಮ ಮಮ್ಮಿ ಪದೇ ಪದೇ ಕಾಲ್ ಮಾಡಿದಾಗೆಲ್ಲ ಅಪ್ಲೈ ಮಾಡ್ದ ಅಪ್ಲೈ ಮಾಡ್ದ ಅಂತ ಕೇಳೋರು. ಸರಿ, ನಮ್ಮ ಮಮ್ಮಿ ಸೇಕಿಗೋಸ್ಕರ ಅದನ್ನು ಒಂದಿನ ನಮ್ಮ ಮಾವ ಟಿ ವಿ ನೋಡಬೇಕಾದ್ರೆ ಅದನ್ನು ಹಾಕಿ ಅಂತ ಅಂದ್ಬಿಟ್ಟು ಹಾಕಿಸಿ ಒಂದು ಫುಲ್ ಎಪಿಸೋಡ್ ನೋಡಿ ಲಾಸ್ಟಲ್ಲಿ ಅವರು ಲಿಂಕು ಮತ್ತು ನಂಬರು ಇದು ಇಂಥ ಇದಕ್ಕೆ ಮಾಡಿ ಅಂತ ಹಾಕ್ತಾರಲ್ಲ, ಅದನ್ನು ಫೋಟೋ ತಕ್ಕೊಂಡು ಅದರಲ್ಲಿ ಗೂಗಲ್ ಮಾಡಿದಾಗ ಅಥವಾ ನೋಡಿದಾಗ ಅದನ್ನು ಓಪನ್ ಮಾಡಿ ಅವ್ರದ್ದು ನಂಬರ್ ಸಿಕ್ತು ನನಗೆ, ವಾಟ್ಸಪ್ ನಂಬರು. ಸೊ ಆ ವಾಟ್ಸಪ್ ನಂಬರ್ಗೆ ನಾನು ಕಾಂಟ್ಯಾಕ್ಟ್ ಮಾಡಿದೆ. ಅವರು ಅಲ್ಲಿಂದ ಲಿಂಕ್ ಕಳಿಸಿದ್ರು. ಅಂದರೆ ನಾವು ಯಾವುದಕ್ಕೆ ರಿಜಿಸ್ಟರ್ ಮಾಡ್ಕೊಬೇಕಿತ್ತಲ್ಲ ಆ ಲಿಂಕ್ನ ಅವರು ಶೇರ್ ಮಾಡಿದ್ರು. ಶೇರ್ ಮಾಡಿದಾಗ ಸರಿ ಆಯಿತು, ನಾನೆಲ್ಲನೂ ಫಿಲಪ್ ಮಾಡಿದೆ. ಒಂದು ರ್ಯಾಂಡಮ್ ಡೇ ಅಂದ್ಕೊಳ್ಳಿ, ನನಗೆ ಗೊತ್ತೇ ಇಲ್ಲ ಹೆಂಗೆ ಫಿಲಪ್ ಮಾಡೋದು ಏನಂತ. ಸುಮ್ಮನೆ ಹಂಗೆ ಫಿಲಪ್ ಮಾಡಿದೆ. ಅದರಲ್ಲಿ ನನ್ನ ನೇಮು, ಹಸ್ಬೆಂಡ್ ನೇಮು, ಏಜು ಈ ಥರದ್ದೆಲ್ಲ ಕೇಳಿದರು. ಆ್ಯಂಡ್ ಜೊತೆಗೆ ನಮ್ಮ ಫೋಟೋ ಮತ್ತು ನಮ್ಮ ಅತ್ತೆ ಜೊತೆ ಇರೋವಂಥ ಒಂದು ಫೋಟೋನ ಹಾಕಬೇಕಿತ್ತು. ಸೊ ನಾನು ಫುಲ್ ಎಲ್ಲ ಅಪ್ಲೈ ಮಾಡಿ ಸಬ್ಮಿಟ್ ಅಂತ ಕೊಟ್ಟೆ. ನನಗೆ ಗೊತ್ತಿತ್ತು ಎಲ್ಲೋ ಒಂದು ಕಡೆ ನಾನು ಸೆಲೆಕ್ಟ್ ಆಗೇ ಆಗ್ತೀನಿ ಅಂತ. ಅದೊಂಥರ ಏನಂತಾರೆ, ನನ್ನ ಮೈಂಡಿಗೆ ಬಂದ್ಬಿಟ್ಟಿತ್ತು, ನಾನು ಹಾಗೆ ಆಗ್ತೀನಿ, ನಾನು ಸೆಲೆಕ್ಟ್ ಆಗದಿದ್ರೆ ಇನ್ಯಾರು ಆಗ್ತಾರೆ ಅಂತ. ಆ ಥರ ಮ್ಯಾನಿಫೆಸ್ಟೇಷನ್ ಅಂತನಾದರೂ ಅನ್ಕೊಬೋದು, ಅಥವಾ ಕಾನ್ಫಿಡೆನ್ಸ್ ಅಥವಾ ಓವರ್ ಕಾನ್ಫಿಡೆನ್ಸ್ ಅಂತಲೂ ಅನ್ಕೊಬೋದು. ಸೊ ಈ ಥರ ಅಂದ್ಕೊಂಡ್ಬಿಟ್ಟಿದ್ದೆ. ನಾನು ಅಪ್ಲೈ ಮಾಡಿದ ಕರೆಕ್ಟಾಗಿ ಒನ್ ಮಂತಿಗೆ ನನಗೆ ಕಾಲ್ ಬಂತು. ಹಿಂಗೆ ಗೃಹಮಂತ್ರಿ ಕಡೆಯಿಂದ ಕಾಲ್ ಮಾಡ್ತಿರೋದು, ನಿಮ್ಮ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಬೇಕಿತ್ತು ಅಂತ ಅಂದ್ಬಿಟ್ಟು ಫುಲ್ ಡೀಟೇಲ್ಸ್ ಎಲ್ಲ ತೊಗೊಂಡ್ರು. ಸರಿ ಅಂತ ಅಂದ್ಬಿಟ್ಟು ನಾನು ಡೀಟೇಲ್ಸ್ ಎಲ್ಲ ಹೇಳಿದೆ, ಹೆಂಗೆ ಏನು ಎತ್ತ ಅಂತ. ಅಂದರೆ ಅವ್ರು ಕಾಲ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಏನು ಡೀಟೇಲ್ಸ್ ಕೇಳ್ತಾರೆ ಅಂತ. ಅವ್ರು ಕೇಳೋದಕ್ಕೆ ಆನ್ಸರ್ ಮಾಡಿ ಅಷ್ಟೇನೆ. ಅವ್ರೇನು ಎಕ್ಸ್ಟ್ರಾ ಪರ್ಸ್ನಲ್ ಕ್ವೆಶನ್ಸ್ ಎಲ್ಲ ಏನು ಕೇಳೋದಕ್ಕೆ ಹೋಗಲ್ಲ. ನಿಮ್ಮ ಬೆಸ್ಟ್ ಮೂಮೆಂಟು ಮತ್ತು ನಿಮ್ಮ ಮದುವೆ ಹೆಂಗಾಯಿತು ಈ ಥರ ಸಿಂಪಲ್ ಕ್ವೆಶನ್ಸ್, ಅಂದರೆ ಅವ್ರು ಕಂಟೆಂಟ್ ಬೇಕಲ್ಲ, ಸೊ ಅದಕ್ಕೆ ಕೇಳ್ಕೊತಾರೆ. ಅದೇನಿದೆಯೋ ನೀವು ಹೇಳಿದ್ರೆ ಸಾಕು. ಮತ್ತೆ ಆಮೇಲೆ ಇನ್ನೊಂದು ದಿನ ಕನ್ಫರ್ಮೇಷನ್ ಕಾಲ್ ಬರುತ್ತೆ, ನೀವು ಸೆಲೆಕ್ಟ್ ಆಗಿದ್ದೀರಾ, ಸೊ ಇಂತಿಂಥ ಡೇಟಿಗೆ ನಾವು ಬರ್ತೀವಿ ಅಂತ ಅಂದ್ಬಿಟ್ಟು ಕನ್ಫರ್ಮ್ ಮಾಡ್ತಾರೆ. ಅದಾದಮೇಲೆ ಒಂದಿನ ಬಂದು ಮನೇನ ನೋಡ್ಕೊಂಡು ಹೋಗ್ತಾರೆ, ಯಾವ ಏರಿಯಾದಲ್ಲಿದೆ ಅಥವಾ ಯಾವ ಏನಂತಾರೆ ನಮಗೆ ಶೂಟ್ ಮಾಡೋದಕ್ಕೆ ಒಂದು ದಿನದಲ್ಲಿ ಎಷ್ಟು ಮನೇನ ನಾವು ಶೂಟ್ ಮಾಡ್ಬೋದು ಅಂತ ನಿಮ್ಮ ಹತ್ತಿರ ಇರೋ ಮನೆಗಳನ್ನ ಅವರು ಚೂಸ್ ಮಾಡ್ಕೊತಾರೆ. ಸೊ ಅವ್ರು ಬರೋದು ಏನಕ್ಕೆ ಮನೆ ನೋಡೋಕೆ ಬರ್ತಾರೆ ಅಂತಂದರೆ ಸೆಟಪ್, ಕ್ಯಾಮ್ರಾ ಸೆಟಪ್ ಹೇಗೆ ಮಾಡ್ಕೊಬೇಕು ಅಂತ ನೋಡ್ ನೋಡೋದಕ್ಕೆ ಮಾತ್ರನೇ ಬರೋದು. ನನ್ನ ಇನ್ಸ್ಟಾಗ್ರಾಮಲ್ಲಿ ಪಾಪ ಒಬ್ರು ಕೇಳ್ತಿದ್ರು, ನಾನು ಅಪ್ಲೈ ಮಾಡಿದ್ದೀನಿ ಬಟ್ ನಾನು ಸೆಲೆಕ್ಟ್ ಆಗ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ನಮ್ಮ ಮನೆ ಓನ್ ಮನೆ ಅಲ್ಲ, ನಮ್ಮ ಮನೆ ತುಂಬ ಚಿಕ್ಕದು, ಆಮೇಲೆ ಏನೋ ನಮ್ಮ ಮನೆಗೆಲ್ಲ ಯಾರು ಬರ್ತಾರೆ ಈ ಥರ ಎಲ್ಲ ಮೆಸೇಜ್ ಮಾಡ್ತಿದ್ರು. ನಾನು ಈ ವಿಡಿಯೋ ಮುಖಾಂತರ ಹೇಳ್ತೀನಿ, ಆ ಥರ ಎಲ್ಲ ಅವ್ರಿಗೆ ಏನೂ ನೋಡಲ್ಲ. ಸ್ವಂತ ಮನೆ ಇರಲಿ ಅಥವಾ ಬಾಡಿಗೆ ಮನೆ ಇರಲಿ, ಯಾವ ಮನೆಗಾದರೂ ಅವ್ರು ಬಂದು ಶೂಟ್ ಮಾಡ್ತಾರೆ. ನಿಮ್ಮ ಮನೆ ಸೊ ತುಂಬ ದೊಡ್ಡದಾಗೇ ಇರಬೇಕು, ಅರಮನೆ ಥರ ಇರಬೇಕಂತ ಏನಿಲ್ಲ, ಚಿಕ್ಕದಾಗಿದ್ರೂ ಯಾವ ಥರ ಶೂಟ್ ಮಾಡಬೇಕು, ಯಾವ ಥರ ಕ್ಯಾಮ್ರಾ ಸೆಟಪ್ ಮಾಡ್ಕೊಬೇಕು ಅಂತ ನೋಡೋದಕ್ಕೆ ಮಾತ್ರ ಬರ್ತಾರೆ ಅಷ್ಟೇನೆ. ಸೊ ಅದೊಂದು ಹೇಳಬೇಕಿತ್ತು. ಆ ಥರ ಎಲ್ಲ ನೋಡಲ್ಲ ಅವರು, ದೊಡ್ಡ ಮನೆ ಚಿಕ್ಕ ಮನೆ ಅದೇನು ನೋಡಲ್ಲ. ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತಂದರೆ ನಿಮ್ಮ ಮನೆ ಯಾವ ಥರ ಇದ್ರೂ ಎಲ್ಲಿದ್ರೂ ಬಂದು ಶೂಟ್ ಮಾಡ್ಕೊಂಡು ಹೋಗ್ತಾರೆ, ಓಕೆನಾ? ಫಸ್ಟ್ ಆ ಮೈಂಡನ್ನು ತೆಗ್ದಾಕ್ಬಿಡಿ. ಸೊ ಬಂದರು, ನಮ್ಮ ಮನೆ ನೋಡ್ಕೊಂಡು ಹೋದರು, ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಕೂತಿದ್ರು. ಮತ್ತು ಶೋ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದ್ರು, ಈ ಥರ ಇರುತ್ತೆ ಹಿಂಗಿರುತ್ತೆ ಅಂತ ಅಂದ್ಬಿಟ್ಟು. ನಾನು ಅದನ್ನೆಲ್ಲ ಹೇಳೋದಕ್ಕಾಗಲ್ಲ ನಿಮಗೆ. ನಿಮ್ಮ ಮನೆಗೆ ಬಂದು ಅಥವಾ ನಿಮ್ಮ ನೀವು ಸೆಲೆಕ್ಟ್ ಆಗಿದ್ದೀರ ಅಂತ ಗೊತ್ತಾದ್ಮೇಲೆ ಅವರೇ ಎಲ್ಲನೂ ಎಕ್ಸ್ಪ್ಲೇನ್ ಮಾಡ್ತಾರೆ ಏನೇನು ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ಅದು ನಿಮಗೆ ಗೊತ್ತಾಗತ್ತೆ ಅದಾದಮೇಲೆ ಏನು ಆಯ್ತಾ ಅಂತ ಅಂದ್ಬಿಟ್ಟು. ಇಲ್ಲಿ ಹೇಳೋದು ಬೇಡ ಅಂತ ನನಗನ್ಸುತ್ತೆ. ಸೊ ಅದಾದಮೇಲೆ ಇಂಥ ಡೇಟು ಇಂಥ ಟೈಮ್ ಅಂತ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ತಾರೆ. ಕನ್ಫರ್ಮ್ ಮಾಡಿದ್ಮೇಲೆ ಬಟ್ ಏನಾಯಿತು ಅಂತಂದರೆ, ನಂದು ಸ್ವಲ್ಪ ಶೂಟ್ ಇದೆ ನಾಲ್ಕು ಗಂಟೆಗೆ, ಬಟ್ ಅವರು ಬಂದು ರೆಡಿಯಾಗಿ ಶೋ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ ಒಂಬತ್ತು ಗಂಟೆ ಆಗಿತ್ತು. ಅದು ಏನೋ ಟೆಕ್ನಿಕಲ್ ಇಶ್ಯೂ ಆಗಿತ್ತು ಅಂತ ಹೇಳಿದ್ರು. ಸೊ ಫೈನ್ ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಟ್ವಿ. ಆ್ಯಂಡ್ ರಿಲೇಟಿವ್ಸ್ ಎಲ್ಲ ಸ್ವಲ್ಪ ಹತ್ರನೇ ಇದ್ದಿದ್ರು ಇದ್ದಿದ್ದರಿಂದ ಏನೂ ಪ್ರಾಬ್ಲಮ್ ಆಗಲಿಲ್ಲ, ಶೂಟ್ ಮಾಡ್ಕೊಂಡು ಹೋದರು. ಸೊ ಶೂಟಿಂಗೆಲ್ಲ ನಿಮಗೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ಒಂದು ತ್ರೀ ಅವರ್ಸ್ವರೆಗೂ ಶೂಟಿಂಗ್ ಮಾಡ್ತಾರೆ. ಜಸ್ಟ್ ಟ್ವೆಂಟಿ ಮಿನಿಟ್ಸ್ ಕ್ಲಿಪ್ಪಿಂಗ್ ತೆಗಿಯೋಕ್ಕೆ ತ್ರೀ ಅವರ್ಸ್ ಶೂಟಿಂಗ್ ಮಾಡ್ತಾರೆ. ಅಲ್ಲಿ ನೀವು ಅನ್ಕೊಬೋದು ಏನು ಎಲ್ಲರೂ ಯಾರನ್ನೂ ಮಾತಾಡ್ಸಲ್ಲ ಇವರು, ಬರೀ ನಮ್ಮನ್ನು ಮಾತ್ರ ಮಾತಾಡ್ಸ್ಬಿಟ್ಟು ಹೋಗ್ತಾರೆ ಅಂತ. ಇಲ್ಲ, ಎಲ್ಲರನ್ನೂ ಮಾತಾಡಿಸ್ತಾರೆ. ಆ್ಯಂಡ್ ಎಲ್ಲರ ಹತ್ರನೂ ಮಾತಾಡಿ ಏನಾದರೂ ಒಂದು ಕಂಟೆಂಟ್ ಸಿಗುತ್ತಾ ಅಂತ ಹುಡುಕ್ತಾ ಇರ್ತಾರೆ. ಸೊ ಯಾವ್ದಾದ್ರು ಚೆನ್ನಾಗಿರೋದು ಸಿಕ್ಕಿದ್ರೆ ಅವ್ರ ಪಾರ್ಟ್ನ ಅಲ್ಲಿ ಹಾಕ್ತಾರೆ. ಕೆಲವೊಂದರಲ್ಲಿ ಯಾವುದು ಕಂಟೆಂಟ್ ಸಿಗದೆ ಇರೋದಕ್ಕೆ ಕಾರಣ ಅವ್ರು ಬರೀ ಅವ್ರ ಹುಡುಗ ಹುಡುಗಿನ ಮಾತ್ರ ಮಾತಾಡಿಸಿ ಇದು ಮಾಡ್ತಾರೆ. ಗೊತ್ತಿಲ್ಲ ಅದು ಯಾವ ಕ್ರೈಟೀರಿಯಾದಲ್ಲಿ ನಡೆಯುತ್ತೋ ನನಗೂ ಗೊತ್ತಿಲ್ಲ. ಇವಾಗ ಬರ್ತಿರೋದು ಇವರು ರವಿಶಂಕರ್ ಸರ್ ಅವರು. ಮುಂಚೆ ಮುರಳಿ ಸರ್ ಬರ್ತಿದ್ರು, ಇವಾಗ ರವಿಶಂಕರ್ ಸರ್ ಅವ್ರು ಬರ್ತಿದ್ದಾರೆ. ಸೊ ಯಾ, ಇದಿಷ್ಟು ಹೇಳಬೇಕಾಯ್ತು. ಆಮೇಲೆ ನಿಮ್ಮ ಮನೆಗೆ ಬರ್ತಾರೆ, ಶೂಟ್ ಮಾಡ್ಕೊಂಡು ಹೋಗ್ತಾರೆ, ಅದಕ್ಕೂ ಖುಷಿ ಪಡಿ. ಯಾರೂ ಗಿಫ್ಟ್ ಅಷ್ಟು ಬರಬೇಕಿತ್ತು ಇಷ್ಟು ಬರಬೇಕಿತ್ತು ಅಂತ ಬೇಜಾರಾಗಕ್ಕೆ ಹೋಗಬೇಡಿ. Because ಎಲ್ಲದಕ್ಕಿಂತ ದೊಡ್ಡ ಗಿಫ್ಟ್ ಅಂತಂದರೆ ಅವ್ರು ಬಂದು ನಮ್ಮನ್ನ ಟ್ವೆಂಟಿ ಮಿನಿಟ್ಸ್ ಟಿ ವಿನಲ್ಲಿ ಹಾಕ್ತಾರಲ್ಲ, ಅದೇ ಬಿಗ್ಗೆಸ್ಟ್ ಗಿಫ್ಟ್ ಅಂತ ಹೇಳ್ಬೋದು. ಜೊತೆಗೆ ನಿಮಗೆ ಒಳ್ಳೆ ಸ್ಯಾರಿ ಕೊಡ್ತಾರೆ, ಅಂದರೆ ಮೈಸೂರು ಸಿಲ್ಕ್ ಒಳ್ಳೆ ರೇಷ್ಮೆ ಸ್ಯಾರಿ ಕೊಡ್ತಾರೆ. ಅದು ಬಂದು ಧನ್ವಿ ಸಿಲ್ಕ್ಸ್ ಅವ್ರ ಕಡೆಯಿಂದನೇ ಅವರು ಕೊಡ್ತಾ ಇರೋದು. ಸೊ ಈ ಥರ ಎಲ್ಲ ಇರುತ್ತೆ. ನನಗಂತೂ ಒಳ್ಳೆ ಕಲರ್ ಸ್ಯಾರಿ ಸಿಕ್ತು, ನಂಗೆ ತುಂಬ ಖುಷಿ ಇದೆ ಅದ್ರ ಬಗ್ಗೆ. ಆ್ಯಂಡ್ ಇನ್ನೊಂದೇನಂತಂದರೆ ಫಸ್ಟ್ ಎಪಿಸೋಡ್ ನಂದೇ ಹಾಕ್ಬಿಟ್ರು. ಅಂದರೆ ರವಿಶಂಕರ್ ಸರ್ ಸ್ಟಾರ್ಟ್ ಸ್ಟಾರ್ಟ್ ಏನು ಮಾಡಿದ್ರಲ್ಲ, ಫಸ್ಟ್ ಎಪಿಸೋಡ್ ನಂದೇ ಇತ್ತು. ನನಗೆ ಗೊತ್ತೇ ಇಲ್ಲ ಇವತ್ತು ಬರುತ್ತೆ ನಂದು ಎಪಿಸೋಡ್ ಅಂತಂದರೆ. ಅವತ್ತಿನ ದಿನ ಅವ್ರು ಅವಾಗ ಕಾಲ್ ಮಾಡಿ ಹೇಳಿದ್ರು, ಇವತ್ತು ನಿಮ್ಮದೇ ಮೇಡಮ್ ಎಪಿಸೋಡು ಅಂತ ಅಂದ್ಬಿಟ್ಟು ಒನ್ ಅವರಲ್ಲಿ. ಸೊ ಒನ್ ಅವರಲ್ಲಿ ನಾನು ಎಷ್ಟು ಜನಕ್ಕೆ ಕೇಳೋದಕ್ಕಾಗುತ್ತೆ? ಸ್ವಲ್ಪ ಜನಕ್ಕೆ ಹೇಳಿದೆ, ಇನ್ನು ಸ್ವಲ್ಪ ಜನಕ್ಕೆ ಗೊತ್ತಾಗಲಿಲ್ಲ. ಏನೂ ಮಾಡೋಕ್ಕಾಗಲ್ಲ. ಇವಾಗ ಹಾಟ್ಸ್ಟಾರಲ್ಲೆಲ್ಲ ಬಿಟ್ಟಿದ್ದಾರೆ, ಸೊ ಅದರಲ್ಲಿ ನೋಡ್ಕೊಳ್ಬೋದು. ಆ್ಯಂಡ್ ಯಾ, ಇವಾಗ ಪಾಯಿಂಟಿಗೆ ಬರೋಣ, ನೀವು ಹೆಂಗೆ ಅಪ್ಲೈ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ನನಗೆ ಒನ್ ಮಂತಲ್ಲೇ ಸೆಲೆಕ್ಟ್ ಆಗಿಬಿಟ್ಟೆ ನಾನು. ಅದು ಯಾವ ಥರ ತೊಗೊತಾರೆ ಸೆಲೆಕ್ಷನ್ ಎಲ್ಲ ನನಗೂ ಗೊತ್ತಿಲ್ಲ ಅಷ್ಟೊಂದು. ಸೊ ಒನ್ ಮಂತಲ್ಲೇ ನಾನು ಸೆಲೆಕ್ಟ್ ಆಗಿ ಒನ್ ವೀಕಲ್ಲೇ ಅವ್ರು ಬಂದು ಶೂಟ್ ಎಲ್ಲ ಮಾಡ್ಕೊಂಡು ಹೋದರು. ಈ ಥರ ಇತ್ತು. ನಿಮಗೆ ಎಷ್ಟು ದಿನ ತೊಗೊತಾರೆ ನನಗೂ ಗೊತ್ತಿಲ್ಲ. ಸುವರ್ಣ ಸೂಪರ್ ಸ್ಟಾರಲ್ಲೂ ಹೀಗೆ ಆಗಿತ್ತು. ನಾನು ಅಪ್ಲೈ ಮಾಡಿ ತ್ರೀ ಮಂತ್ಸ್ಗೆಲ್ಲ ನನ್ನ ನನ್ನ ಕರೆದು ಸೆಲೆಕ್ಟ್ ಮಾಡಿದರು. ಬಟ್ ನನ್ನ ಜೊತೆ ಕೋ ಕೋ ಪ್ಲೇಯರ್ಸ್ ಇದ್ರಲ್ವ, ಅವರು ಒನ್ ಇಯರ್ ಆಗಿತ್ತು ನಾನು ಅಪ್ಲೈ ಮಾಡಿ ಅಂತೆಲ್ಲ ಹೇಳಿದ್ರು. ಸೊ it depends, ಯಾವ ಥರ ಸಿಚುವೇಶನ್ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಅಪ್ಲೈ ಮಾಡೋದು ಅಪ್ಲೈ ಮಾಡಿ, ಹೋಪ್ ಇರಲಿ. ಆ್ಯಂಡ್ ಇನ್ ಕೇಸ್ ನೀವೇನಾದ್ರು ಸೆಲೆಕ್ಟ್ ಆಗಲಿಲ್ಲ ಅಂತಂದರೆ ತ್ರೀ ಮಂತ್ಸ್ ತ್ರೀ ಮಂತ್ಸ್ ಆದಮೇಲೆ ನೀವು ಅಪ್ಲೈ ಮಾಡಿ ತ್ರೀ ಮಂತ್ಸ್ ಆಗಿದೆ ಇನ್ನೂ ಸೆಲೆಕ್ಟ್ ಆಗಿಲ್ಲ ಅಂತಂದರೆ ರೀ ಅಪ್ಲೈ ಮಾಡಿ, ಆ ಥರ ಮಾಡಿ, ಓಕೆನಾ? ಸೊ ಇವಾಗ ಮೇನ್ ಪಾಯಿಂಟಿಗೆ ಬಂದ್ಬಿಡ್ತೀನಿ, ಹೇಗೆ ಅಪ್ಲೈ ಮಾಡೋದು ಏನು ಎತ್ತ ಅಂತ ಅಂದ್ಬಿಟ್ಟು. ಸೊ ಯಾ ಈಗ ನಾನಿಲ್ಲಿ ನನ್ನ ಫೋನಲ್ಲಿ ತೋರಿಸ್ತೀನಿ ಹೇಗೆ ಅಪ್ಲೈ ಮಾಡೋದಂತ. ಸೊ ಈ ಥರ ಒಂದು ಲಿಂಕ್ ಕಳಿಸಿರ್ತಾರೆ, ಲಿಂಕ್ ಜೊತೆಗೆ ಇಲ್ಲಿ ಕೆಳಗಡೆ ನಂಬರ್ ಕೂಡ ಹಾಕಿರ್ತಾರೆ. ಸೊ ಈ ಲಿಂಕ್ ಬೇಕಂತಂದರೆ ನಿಮಗೆ ನನಗೆ ಕಮೆಂಟ್ ಮಾಡಿ, ಇಲ್ಲ ಅಂತಂದರೆ ನನ್ನ ಇನ್ಸ್ಟಾಗ್ರಾಮ್ I ಡಿಗೆ ಮೆಸೇಜ್ ಮಾಡಿ, ನಾನು ಈ ಲಿಂಕ್ನ ನಾನು ಫಾರ್ವರ್ಡ್ ಮಾಡ್ತೀನಿ. ಅಂದರೆ ಕಮೆಂಟ್ಸಲ್ಲಿ ನಾನು ಫಾರ್ವರ್ಡ್ ಮಾಡೋದಕ್ಕಾಗಲ್ಲ, ಪರ್ಸ್ನಲಾಗಿ ನನಗೆ ಮೆಸೇಜ್ ಮಾಡಿದ್ವಿ ಮಾಡಿದ್ರೆ ನಾನು ಅದನ್ನು ಲಿಂಕ್ನ ಶೇರ್ ಮಾಡ್ಕೊತೀನಿ. ಸೊ ಈ ಲಿಂಕ್ ಮೇಲೆ ನಾವಿವಾಗ ಕ್ಲಿಕ್ ಮಾಡಬೇಕು, ಓಕೆನಾ? ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಗೂಗಲ್ ಫಾರ್ಮ್ ಅಂತ ಇತ್ತಲ್ಲ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ದೀನಿ ಇವಾಗ. ಈಗ ಈ ಥರ ಪೇಜ್ ಬರುತ್ತೆ. ಸೊ ಈ ಥರ ಪೇಜ್ ಬರುತ್ತೆ. I think ನಿಮ್ಗೆ ಕಾಣ ಗೊತ್ತಾಗ್ತಿದೆ ಅನಿಸುತ್ತೆ. ಇಲ್ಲೆಲ್ಲ ಫಿಲ್ ಮಾಡಬೇಕು ನಿಮ್ಮ ಏನೇನಿದೆ ಅಂದರೆ ಇದರಲ್ಲಿ ಫಸ್ಟ್ ಏನು ಕೊಟ್ಟಿದ್ದಾರೆ ಅಂತಂದರೆ ನೇಮ್, ಅಂದರೆ ನಮ್ಮ ಹೆಸರು, ಅದಾದಮೇಲೆ ಏಜ್, ನಮ್ಮ ಏಜು, ಮತ್ತು husband name, husband age, mother in law name, mother in law name ಕೂಡ ಕೇಳಿದ್ದಾರೆ. ಆಮೇಲೆ ಅವ್ರ ಏಜ್ ಕೂಡ ಕೇಳಿದ್ದಾರೆ. ಆಮೇಲೆ ಫೋನ್ ನಂಬರು ಫಸ್ಟ್ ಒನ್ನು, ಅದಾದಮೇಲೆ alternative phone number, second number ಯಾವ್ದು ಬೇಕಾದರೂ ಕೊಡ್ಬೋದು. ಅದಾದಮೇಲೆ ಇಲ್ಲಿ ಡಿಸ್ಟ್ರಿಕ್ಟ್ ಅಂತ ಕೇಳಿದ್ದಾರೆ. ನಮ್ಮದು ಬಂದು ಬ್ಯಾಂಗ್ಳೂರ್ ಡಿಸ್ಟ್ರಿಕ್ಟ್ ಅಲ್ವಾ, ಸೊ ನಾವು ಬ್ಯಾಂಗ್ಳೂರ್ ಅಂತಲೇ ಹಾಕ್ಕೊಬೇಕು ಇನ್ ಕೇಸ್ ನೀವು ಬ್ಯಾಂಗ್ಳೂರಲ್ಲಿ ಇದ್ದರೆ. ಇಲ್ಲಿ ಎಲ್ಲ ಡಿಸ್ಟ್ರಿಕ್ಟು ಇದೆ, ಬಾಗಲಕೋಟೆ, ಬಳ್ಳಾರಿ, ಬೆಳಗಾವಿ, ಬೆಂಗಳೂರು ರೂರಲ್, ಬೆಂಗಳೂರು ಅರ್ಬನ್, ಬೀದರು, ಚ ಚಾಮರಾಜನಗರ, ಈ ಥರ ಇಷ್ಟೊಂದು ಎಲ್ಲ ಡಿಸ್ಟ್ರಿಕ್ಟ್ಗಳದ್ದು ಹೆಸರಿದ್ದಾವೆ. ನಿಮ್ದು ಯಾವ ಡಿಸ್ಟ್ರಿಕ್ಟ್ ಅಂತ ಅಂದ್ಬಿಟ್ಟು ನೀವು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಹೋಮ್ ಅಡ್ರೆಸ್ ಅಂತ ಇದೆ. ಈ ಅಡ್ರೆಸ್ಸಿಗೆ ನಿಮ್ಮದು ಮನೆ ಅಡ್ರೆಸ್ ಏನಿರುತ್ತಲ್ಲ ಫುಲ್ ಅಡ್ರೆಸ್ನ ಹಾಕಬೇಕು. ಅದಾದಮೇಲೆ ಇಲ್ಲಿ ಪಿನ್ ಕೋಡ್ ಅಂತ ಇರುತ್ತೆ, ಪಿನ್ ಕೋಡ್ನ ಹಾಕಿದ್ರೆ ಇಲ್ಲಿ ಸಬ್ಮಿಟ್ ಅಂತ ಇದೆ. ಸೊ ಈ ಸಬ್ಮಿಟ್ ಆದಮೇಲೆ ನೆಕ್ಸ್ಟ್ ಫಾರಮ್ ನಾ ನಾನು ಇವಾಗ ಇದನ್ನು ಮಾಡೋದಿಲ್ಲ, because ಮತ್ತೆ ಆಮೇಲೆ ಮತ್ತೆ ಹೋಗ್ಬಿಟ್ರೆ ಕಷ್ಟ ಅಂತ ಅಂದ್ಬಿಟ್ಟು ನಾನು ಅದು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಸೊ ಸಬ್ಮಿಟ್ ಅಂತ ಕೊಟ್ಟಾದಮೇಲೆ ನಿಮ್ಮ ಫೋಟೋ, ನಿಮ್ಮ ಅತ್ತೆ ಫೋಟೋ, ಮತ್ತು ನಿಮ್ಮ I mean ನಿಮ್ಮ ಗಂಡ ಹೆಂಡತಿ ಫೋಟೋ ಇದೆಲ್ಲ ಹಾಕಬೇಕಾಗತ್ತೆ. ಇವಾಗ I think form change ಆಗಿದೆ ಅನಿಸುತ್ತೆ. ನಾನು ಯೂಸ್ ಮಾಡಿ ನಾನು ಹಾಕಿ ಅಪ್ಲೈ ಮಾಡಿದಾಗ ಫಾರಮ್ ಬೇರೆ ಥರನೇ ಇತ್ತು. ಸೊ ಇವಾಗ ಸ್ವಲ್ಪ ನೀಟಾಗಿ ಏನದು ಅಲೈನ್ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಸೊ ನೋಡಿ, ಅದೇ ಥರ ಫಾಲೋ ಮಾಡ್ಕೊಂಡು ಹೋಗಿ, ಅದರಲ್ಲೇ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಅಪ್ಲೈ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಯಾ ಗೊತ್ತಾಯ್ತಲ್ಲ ಹೆಂಗೆ ಅಪ್ಲೈ ಮಾಡೋದು ಅಂತ.
ಸೆಲೆಕ್ಟ್ ಆಗಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದ್ರ ಬದಲು ಮತ್ತೆ ಮತ್ತೆ ರೀಸೆಂಡ್ ಮಾಡ್ತಾರೆ. ಅವ್ರು ಕಾಲ್ ಪಕ್ಕ ಮಾಡೇ ಮಾಡ್ತಾರೆ ನಿಮಗೆ. ಸೊ ಟೆನ್ಷನ್ ತೊಗೊಬೇಡಿ, ನಮ್ಮನೆ ಚಿಕ್ಕದು ಬರಲ್ಲ ಹಾಗೆ ಹಿಂಗೆ ಅಂತೆಲ್ಲ. ಬರ್ತಾರೆ, ಯಾವುದೇ ಮನೆ ಆದರೂ ಬರ್ತಾರೆ, ಒಂದು ಶೂಟಿಂಗ್ ಮಾಡ್ಕೊಂಡು ಹೋಗ್ತಾರೆ, ಓಕೆನಾ? ಅಷ್ಟೇ, ಇದಿಷ್ಟು ಹೇಳಬೇಕಾಗಿತ್ತು. ಸೊ ಇನ್ ಕೇಸ್ ಈ ಲಿಂಕ್ ಬೇಕಂತಂದರೆ ನಿಮಗೆ ನನಗೆ ವಾಟ್ಸಪ್ ಮಾಡಿ ಅಥವಾ ನನ್ನ ಇನ್ಸ್ಟಾಗ್ರಾಮ್ಗೆ ಮೆಸೇಜ್ ಮಾಡಿ. ಇಲ್ಲ ಕ ಇನ್ಸ್ಟಾಗ್ರಾಮ್ I D ಗೊತ್ತಿಲ್ಲ ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ಇನ್ಸ್ಟಾಗ್ರಾಮ್ I ಡಿನ ಕೊಡ್ತೀನಿ. ಅದರಲ್ಲಿ ಹೋಗ್ಬಿಟ್ಟು ನನ್ನ ಫಾಲೋ ಮಾಡಿ ಫಸ್ಟು, ಅದಾದಮೇಲೆ ಮೆಸೇಜ್ ಮಾಡಿ, ಆವಾಗ ನಾನು ಲಿಂಕ್ನ ಕಳಿಸ್ತೀನಿ, ಓಕೆನಾ ನಿಮಗೆ? ಸೊ ತುಂಬ ಸಿಂಪಲ್ಲು ಮಾಡೋದು. ಯಾರಿಗಾನ ಇಂಟ್ರೆಸ್ಟ್ ಇದ್ದರೆ ಮಾಡ್ಬೋದು. ಆ್ಯಂಡ್ ಯಾ ಸೆಲೆಕ್ಟ್ ಆಗ್ತೀವಿ ಅಂತ ಒಂದು ಹೋಪ್ಸ್ ಇದ್ದರೆ ಹಾಗೆ ಆಗ್ತೀವಿ, ಅಷ್ಟೇ. ನಾನು ಕೂಡ ಹೀಗೆ ಮಾಡಿದ್ದು. I hope ನಿಮ್ಮೆಲ್ಲರಿಗೂ ಗೊತ್ತಾಯ್ತು ಅನಿಸುತ್ತೆ ಹೆಂಗೆ ಮಾಡೋದು ಏನು ಎತ್ತ ಅಂತ. ಸೊ ಯಾಕೆ ವೆಯ್ಟಿಂಗು, ಬೇಗ ಬೇಗ ಅಪ್ಲೈ ಮಾಡಿ, ನೀವು ಕೂಡ ಗೃಹಮಂತ್ರಿ ಆಗಿ, ಓಕೆನಾ? ಸೊ I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವೀಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ thank you so much for watching. Bye.